ರೆಡಿ.
ಎಲ್ಲರಿಗೂ ಶ್ರೀರಾಮನವಮಿಯ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಇತ್ತೀಚಿನ ದಿನಮಾನ ಸಿಎನ್ ಕೊರಟಗೆರೆ ತಾಲೂಕು ಸಿಎನ್ ದುರ್ಗ ಹೋಬಳಿ ಸದಾಶಿವ ವರದಿ ಆಯೋಗದಂತೆ ನಮ್ಮದು ಅತಿ ಹಿಂದುಳಿದ ಹೋಬಳಿಯಾಗಿದೆ. ಅದರಂತೆ ಈ ನೂತನವಾಗಿ ನಾವು ಸಿಎನ್ ದುರ್ಗ ಹೋಬಳಿ ಮಟ್ಟದಲ್ಲಿ ಹಲವಾರು ಗ್ರಾಮಗಳ ಮುಖಂಡರು ಹಾಗೂ ರೈತರ ಸಮಸ್ಯೆಗಳನ್ನು ಇಂದು ಚರ್ಚೆ ಮಾಡಿ, ಪ್ರತಿ ಗ್ರಾಮದಲ್ಲೂ ಗ್ರಾಮ ಘಟಕ ಆಗಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಂದನ್ ಜಿ ಎಚ್ ಜಿಲ್ಲೆ ಯುವ ಸಂಚಾಲಕರು ಇವರು ಅವರ ಮತ್ತು ಜಿ.ಎಸ್. ಬಸವರಾಜ್ ಸರ್ ಅವರ ಮಾರ್ಗದರ್ಶನದೊಂದಿಗೆ ನಾವು ಇಲ್ಲಿನ ಕೊರಟಗೆರೆ ತಾಲೂಕಿನಲ್ಲಿ ಹಾಗೂ ಅದರಲ್ಲಿ ಎಸ್ಪೆಷಲಿ ಸಿಎನ್ ದುರ್ಗ ಹೋಬಳಿಯಲ್ಲಿ ನಾವು ಹೊಸ ನೂತನ ರೈತ ಸಂಘಟನೆಗಳ ಗ್ರಾಮ ಘಟಕಗಳನ್ನು ಮಾಡಲು ಇಂದಿನ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜವಾನ್, ಜೈ ಕಿಸಾನ್. ಹಾಗೂ ಸಹಕಾರ ಕನ್ನಡಪರ ಸಂಘಟನೆಗಳು ಹಾಗೂ ಮತ್ತು ಮಾನವ ಹಕ್ಕುಗಳ ತನಿಖಾ ಸೇವಾ ಆಯೋಗದಿಂದ ತುಂಬ ಸಹಕಾರ ದೊರಕಿದೆ. ಅವರ ಸಹಕಾರವನ್ನು ಮತ್ತೊಮ್ಮೆ ಅವರನ್ನು ನೆನೆಸ್ಕೊಳುತ್ತಾ ಇದನ್ನು ಸಭೆಯನ್ನು ನೂತನ ಗ್ರಾಮ ಘಟಕಗಳು ಮಾಡುವುದು ಈ ಸಭೆಯ ಮುಖ್ಯ ಉದ್ದೇಶ ಆಗಿದೆ.